ಮಂಗಳವಾರ ಆಂಜನೇಯ ಸ್ವಾಮಿಯ ಈ ಸ್ತೋತ್ರ ಪಠಿಸಿದ್ರೆ ಹಣ ಉಕ್ಕಿ ಬರುತ್ತೆ. ಹೌದು, ಮಂಗಳವಾರದ ದಿನವು ಆಂಜನೇಯ ಸ್ವಾಮಿಗೆ ಅತ್ಯಂತ ಪ್ರಿಯವಾದ ದಿನ. ಈ ದಿನ ಮರ್ಯಾದ ಪುರುಷೋತ್ತಮನೆನಿಸಿಕೊಂಡ ಭಗವಾನ್ ಶ್ರೀರಾಮನು ಆಂಜನೇಯ ಸ್ವಾಮಿಯನ್ನ ಭೇಟಿಯಾದ ದಿನ. ಈ ಕಾರಣದಿಂದ ಮಂಗಳವಾರದಂದು ಶ್ರೀರಾಮನೊಂದಿಗೆ ಆಂಜನೇಯ ಸ್ವಾಮಿಯನ್ನ ಪೂಜಿಸಲಾಗ್ತದೆ. ಜಾತಕದಲ್ಲಿ ಮಂಗಳ ದೋಷವನ್ನ ಕಳೆದು ಮಂಗಳನನ್ನ ಬಲಪಡಿಸಲು ಮಂಗಳವಾರ ಆಂಜನೇಯ ಸ್ವಾಮಿಯನ್ನ ಪೂಜಿಸಿ ಉಪವಾಸ ವ್ರತವನ್ನ ಮಾಡಬೇಕು. ಈ ದಿನ ಆಂಜನೇಯ ಸ್ವಾಮಿಯನ್ನ ಪೂಜಿಸೋದ್ರಿಂದ ವ್ಯಕ್ತಿಯು ವೃತ್ತಿ ಮತ್ತು ವ್ಯವಹಾರದಲ್ಲಿ ಅವನ ಇಚ್ಛೆಯಂತೆ ಯಶಸ್ಸನ್ನ ಪಡಿತಾನೆ. ನೀವು ಸಹ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನ ಪಡೆದುಕೊಳ್ಳಲು ಬಯಸಿದ್ರೆ ಮಂಗಳವಾರದ ಪೂಜೆಯ ಸಮಯದಲ್ಲಿ ಯಾವ ಕೆಲಸಗಳನ್ನ ಕಡ್ಡಾಯವಾಗಿ ಮಾಡಬೇಕು ಅಂತ ತಿಳಿಯೋಣ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಅಥವಾ ಕುಟುಂಬದಲ್ಲಿ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಎಲ್ಲಿ ಕಾಣ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಹೌದು, ನೀವು ಜೀವನದಲ್ಲಿ ಎಲ್ಲ ರೀತಿಯ ದುಃಖಗಳು ಮತ್ತು ತೊಂದರೆಗಳನ್ನು ತೊಡೆದು ಹಾಕಲು ಅಥವಾ ಅವುಗಳು ನಮ್ಮ ಹತ್ತಿರ ಕೂಡ ಬರಬಾರದು ಅಂತ ಬಯಸಿದ್ರೆ ನೀವು 11 ಮಂಗಳವಾರದ ದಿನ ಪೂಜೆಯ ಸಮಯದಲ್ಲಿ ಹನುಮಾನ್ ಚಾಲಿಸುವನ್ನ ಕನಿಷ್ಠ 7 ಬಾರಿ ಪಠಿಸಬೇಕು. ಈ ದಿನ ಹನುಮಾನ್ ಚಾಲಿಸುವನ್ನ ಪಠಿಸೋದ್ರಿಂದ ಎಲ್ಲ ದುಃಖಗಳು ಮತ್ತು ತೊಂದರೆಗಳು ದೂರವಾಗ್ತವೆ. ಒಂದು ವೇಳೆ ನೀವು ಆಂಜನೇಯ ಸ್ವಾಮಿಯನ್ನ ಮೆಚ್ಚಿಸಲು ಬಯಸಿದ್ರೆ ಅಥವಾ ಆತನ ಆಶೀರ್ವಾದ ಪಡೆಯಲು ಬಯಸಿದ್ರೆ ಮಂಗಳವಾರದ ದಿನ ಆಂಜನೇಯನ ಪೂಜೆಯ ಸಮಯದಲ್ಲಿ ಬಜರಂಗ ಬಲಿಗೆ ಸಿಂಧೂರವನ್ನ ಅರ್ಪಿಸಿ ಭಜರಂಗ್ ಬಾಣ್ ಪಠಿಸಬೇಕು. ಈ ಪರಿಹಾರವನ್ನ 9 ಮಂಗಳವಾರ ಮಾಡೋದ್ರಿಂದ ಹನುಮಂತನು ತಕ್ಷಣವೇ ನಿಮ್ಮ ಮೇಲೆ ಸಂತಸ ಪಡ್ತಾನೆ. ನಿಮ್ಮ ಮೇಲೆ ಆತನ ಆಶೀರ್ವಾದದ ಸುರಿಮಳೆಯಾಗ್ತದೆ. ಅಥವಾ ನೀವು ಆರ್ಥಿಕ ಬಿಕ್ಕಟ್ಟಿನಿಂದ ಪರಿಹಾರ ಪಡೆಯಲು ಬಯಸಿದ್ರೆ ಮಂಗಳವಾರದ ದಿನ ಋಣಮೋಚನ ಮಂಗಳ ಸ್ತೋತ್ರವನ್ನ ಪಠಿಸಿ. ಈ ಸ್ತೋತ್ರವನ್ನ ಪಠಿಸೋದ್ರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗ್ತವೆ. ನೀವೇನಾದರೂ ಮಂಗಳ ದೋಷದ ಪರಿಣಾಮವನ್ನ ಕಡಿಮೆ ಮಾಡಲು ಬಯಸಿದ್ರೆ ಪ್ರತಿ ಮಂಗಳವಾರ ಪೂಜೆಯ ಸಮಯದಲ್ಲಿ ಉದ್ದಿನ ಬೇಳೆ, ಕೆಂಪು ಮೆಣಸಿನಕಾಯಿ, ಬೆಲ್ಲ ಮತ್ತು ಕೆಂಪು ಬಣ್ಣದ ಬಟ್ಟೆಗಳನ್ನ ದಾನ ಮಾಡಿ. ಈ ಪರಿಹಾರವನ್ನ 11 ಮಂಗಳವಾರ ಮಾಡೋದ್ರಿಂದ ಬಜರಂಗ ಬಲಿಯ ವಿಶೇಷ ಆಶೀರ್ವಾದವು ನಿಮ್ಮ ಮೇಲೆ ಬೀಳ್ತದೆ ಮತ್ತು ಮಂಗಳ ದೋಷದ ಪರಿಣಾಮವೂ ಕಡಿಮೆಯಾಗ್ತದೆ. ಅಥವಾ ನೀವು ಶತ್ರುವನ್ನ ಗೆಲ್ಲಲು ಬಯಸಿದ್ರೆ ಮಂಗಳವಾರ ಪೂಜೆಯ ಸಮಯದಲ್ಲಿ ಓಂ ಪೂರ್ವಕಪಿಮುಖಾಯ ಪಂಚಮುಖ ಹನುಮಂತೆ ಟಂ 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 ಸಕಲ ಶತ್ರು ಸಂಹರಣಾಯ ಸ್ವಾಹ ಅಂತ ಈ ಮಂತ್ರವನ್ನ 9 ಬಾರಿ ಪಠಿಸಬೇಕು. ಈ ರೀತಿಯಾಗಿ ನೀವು 9 ಮಂಗಳವಾರ ಮಾಡೋದ್ರಿಂದ ಶತ್ರು ಕಾಟಗಳಿಂದ ಮುಕ್ತಿಯನ್ನ ಪಡೆದುಕೊಳ್ತೀರಾ.